ನಮಸ್ಕಾರ ವೀಕ್ಷಕರೇ, ನಾನು ರಾಕೇಶ್ ಆರುಂಡಿ. ಬಿಂಕದ ಸಿಂಗಾರಿಗೆ ಪವಿತ್ರ ಗೌಡ ಅನ್ಬೇಕು ಅಥವಾ ದರ್ಶನ್ ಬಾಳನ್ನ ಬೀದಿಗೆ ತಂದಂಥ ಅಪವಿತ್ರ ಗೌಡ ಅನ್ಬೇಕೋ ಗೊತ್ತಾಗ್ತಾ ಇಲ್ಲ. ಗೂಗಲ್ ಟಾಪ್ ಸರ್ಚಿಂಗ್ನಲ್ಲೂ ಇವಳೇ ಟ್ರೆಂಡಿಂಗ್. ಯಾಕೆ ಅಂದರೆ ಇವಳ ಬಗ್ಗೆ ಅಷ್ಟು ಕುತೂಹಲ ಜನರಿಗಿದೆ. ಗೂಗಲ್ನಲ್ಲಿ ಏನೆಲ್ಲ ಸರ್ಚ್ ಮಾಡಿದ್ದಾರೆ ಅಂತ, ಇವಳು ಯಾವ ಕುಲದವಳು, ಫ್ಯಾಮಿಲಿ ಎಂಥದ್ದು, ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಏನು, ಅಪ್ಪ ಅಮ್ಮ ಯಾರು, ತಮ್ಮ ಯಾರು, ಇವಳು ಊರು ಯಾವುದು, ಹೇಗೆ ಈ ರೀತಿಯಾಗೆಲ್ಲ ಬೆಳೆದು ಬಿಟ್ಲು, ಇವಳು ಏನು ಮುಂಚೆ ಕೆಲಸ ಮಾಡ್ತಾಯಿದ್ಲು, ದರ್ಶನ್ಗೂ ಇವಳಿಗೂ ಪರಿಚಯವಾಗಿದೆ ಎಲ್ಲಿ, ಎಲ್ಲವನ್ನ ಸರ್ಚ್ ಮಾಡ್ತಾ ಇದ್ದಾರೆ. ಆದರೆ ಇದೀಗ ಇವಳ ಇನ್ನೊಂದು ಮುಖ ಬಯಲಾಗಿದೆ. ಮೊದಲಿಗಿದ್ದ ಪವಿತ್ರ ಅಸಲಿಗೆ ನೀವೆಲ್ಲರೂ ಕೂಡ ಅಂದುಕೊಂಡ ಹಾಗೆ ಅಲ್ವೇ ಅಲ್ಲ. ಜೈಲಲ್ಲಿದ್ದರೂ ಮೇಕಪ್ಪು, ತುಟಿಗೆ ಲಿಪ್ಸ್ಟಿಕ್ಕು ಕೇಳೋ ಇವಳೇನು ದೇವಲೋಕದಿಂದ ಇಳಿದ ಅಪ್ಸರೆ ಅಲ್ಲ ಸ್ವಾಮಿ, ಅಥವಾ ಅಂಬಾನಿ ಕುಲದಲ್ಲಿ ಹುಟ್ಟಿದ ಶ್ರೀಮಂತಿ ಅಂತೂ ಅಲ್ವೇ ಅಲ್ಲ. ಇವಳು ಕೇವಲ ತೊಡೆ ಸೀನ್ ವಿಚಾರವಾಗಿ ಮಾಡಿರೋ ಅವಾಂತರ ಒಂದೆರಡಲ್ಲ. ನೀವೆಲ್ಲರೂ ಕೂಡ ಇವಳ ಆಟಿಟ್ಯೂಡ್ ನೋಡಿ ಇವಳು ಗಯ್ಯಾಳಿ, ಬಜಾರಿ, ಮನೆ ಮುರುಕಿ ಅಂತೆಲ್ಲ ಕರೀತಾ ಇದ್ದಿರಲ್ಲ. ಆದರೆ ಇವಳು ಸಿನಿಮಾಗೆ ಎಂಟ್ರಿ ಕೊಡಬೇಕಾದ್ರೆ ಇವಳ ವರಸೆಯೇ ಬೇರೆ ಇತ್ತು, ಇವಳ ಬಿಂಕ ಭಿನ್ನಾಣವೇ ಬೇರೆ ಇತ್ತು. ನಾಚಿಕೆ ಸ್ವಭಾವದ ಬಗ್ಗೆ ಕೂಡ ನಿಮ್ಗೆ ಯಾರಿಗೂ ಕೂಡ ಗೊತ್ತಿರಲಿಕ್ಕಿಲ್ಲ. ಹೆಚ್ಚಾಗಿ ಈಗ ಸದ್ಯ ಒಂದು ಹೊರಗೆ ಬಂದಿರೋ ಮಾಹಿತಿಯ ಪ್ರಕಾರ, ಡೈರೆಕ್ಟರ್ ಚಂದ್ರಕಲಾ ಹೇಳಿರೋ ಮಾಹಿತಿಯ ಪ್ರಕಾರ ಕೆಲವು ಶಾಕಿಂಗ್ ವಿಷಯಗಳನ್ನು ಹಂಚಿಕೊಂಡಿರೋದು ಈಕೆಯ ಬಗ್ಗೆ. ಮೊದಮೊದಲು ಆರಂಭದಲ್ಲಿ ತುಂಬ ಬಡವಿಯಾಗೋ ಅಥವಾ ತುಂಬ ಏನು ಇಲ್ಲದವಳಾಗಿ ಗತಿ ಗೆಟ್ಟವಳಾಗಿ ಸಿನಿಮಾಗೆ ಎಂಟ್ರಿ ಕೊಟ್ಟು ಅದಾದ ನಂತರ ಏಕಾಏಕಿ ಈ ರೀತಿಯಾಗಿ ಶೈನ್ ತೆಗೆದುಕೊಂಡಂಥ ನಟಿಯ ಬಗ್ಗೆ ಕೆಲವೊಂದಿಷ್ಟು ಉಪಯುಕ್ತ ಮತ್ತು ಇಂಟ್ರೆಸ್ಟಿಂಗ್ ವಿಷಯಗಳನ್ನು ಹಂಚಿಕೊಂಡಿರೋದು ನಿಮಗೆಲ್ಲ ಗೊತ್ತಿರಲಿಕ್ಕಿಲ್ಲ. ಪವಿತ್ರ ಗೌಡ ಬ್ಯಾಕ್ಗ್ರೌಂಡ್ ಏನು ಅಂತ ನಾನು ಹೇಳಲೇಬೇಕು. ಆಶಿಕಿ ಸಿನಿಮಾದಲ್ಲಿ ಒಂದು ಬೋಲ್ಡ್ ಸೀನ್ ವಿಚಾರವಾಗಿ ಡೈರೆಕ್ಟರ್ಗೂ ಮತ್ತು ಇದೇ ಈ ಪವಿತ್ರ ಗೌಡಗೂ ಸ್ವಲ್ಪ ಕಿರಿಕಿರಿ ಆಗುತ್ತೆ. ಯಾಕೆಂದರೆ ಆರಂಭದಲ್ಲಿ ಯಾವುದೇ ನಟಿ ಇಂಡಸ್ಟ್ರಿಗೆ ಎಂಟ್ರಿ ಕೊಡಬೇಕಾದ್ರೆ ಕೆಲವು ಡೈರೆಕ್ಟರ್ಗಳು ಜಡ್ಜ್ ಮಾಡ್ತಾರೆ, ಇವಳು ಮುಂದೆ ಭವಿಷ್ಯ ಏನಾಗಬಹುದು ಅಂತ. ಜೊತೆಗೆ ಸಹಜವಾಗಿ ಸಿನಿಮಾ ಸೆಟ್ನಲ್ಲಿದ್ದಂಥ ಆಕೆಯ ಬಿಹೇವಿಯರ್, ಜೊತೆಗೆ ಆಕೆಯ ನಡತೆ, ಜೊತೆಗೆ ಕೊಟ್ಟ ಪಾತ್ರಗಳಿಗೆ ಆಕೆ ಅಭಿನಯಿಸುವ ರೀತಿ ಎಲ್ಲವನ್ನ ನೋಡಿ ಇವಳ ಭವಿಷ್ಯವನ್ನು ಗೆಸ್ ಮಾಡ್ತಾರೆ. ಆ್ಯಕ್ಚುಲಾಗಿ ಇಲ್ಲೂ ಕೂಡ ಆಶಿಕಿ ಸಿನಿಮಾದ ಡೈರೆಕ್ಟರ್ ಚಂದ್ರಕಲಾ ಕೂಡ ಇವಳು ಬಾಲಿವುಡ್ ರೇಂಜ್ಗೆ ಹೋಗ್ತಾಳೆ, ಇವಳ ಎಂಟ್ರಿ ಸೀನ್ ಆಗಿರ್ಬೋದು ಅಥವಾ ಇವಳ ಮುಖದ ಒಂದು ಹಾವಭಾವವಾಗಿರ್ಬೋದು, ಎಲ್ಲವನ್ನ ನೋಡಿ ಹೀಗೆ ಪ್ರೆಡಿಕ್ಟ್ ಮಾಡಿದ್ರಂತೆ. ಆದರೆ ಇದೇ ಪವಿತ್ರ ಗೌಡಳಿಗೆ ಯಾವುದೇ ರೀತಿಯಾದಂಥ ಡೆಡಿಕೇಶನ್ ಇರಲಿಲ್ಲ. ಮೈಂಡ್ ಆಗ ಈಗ ಸ್ವಿಂಗ್ ಆಗ್ತಾಯಿತ್ತು. ಈಗೊಂದು ರೀತಿಯ, ಅದಾದ ಮೇಲೆ ಒಂದು ರೀತಿ ಲೈಫ್ ಬಗ್ಗೆ ಅವಳು ಭವಿಷ್ಯವೇ ಬೇರೆ ರೀತಿಯಾಗಿ ಜಡ್ಜ್ ಮಾಡ್ತಾಯಿದ್ಲು. ಯಾವಾಗಲೂ ಕೂಡ ಏನೋ ಒಂದು ರೀತಿಯಾಗಿ ಥಿಂಕ್ ಮಾಡ್ತಾ ಇದ್ಲಂತೆ. ಹೆಚ್ಚಾಗಿ ನೀವು ಈಗ ಎಲ್ಲ ರೀತಿಯಾದಂಥ ಇಷ್ಟು ಬೋಲ್ಡ್ ಅಂತ ಅಂದುಕೊಳ್ತೀವಲ್ಲ, ದರ್ಶನ್ ಅಂತಹ ಒಬ್ಬ ಹಠವಾದಿ ಅಥವಾ ಛಲವಾದಿ ಅಥವಾ ಈ ರೀತಿಯಾದಂಥ ರಾಕ್ಷಸ ಗುಣವೂ ಇರ್ತಕ್ಕಂಥ ವ್ಯಕ್ತಿತ್ವದ ಜೊತೆಗೆ ಇವಳು ಬದುಕ್ತಾ ಇದ್ದಾಳೆ ಅಂದರೆ ಇವಳ ಬೋಲ್ಡ್ನೆಸ್ಸೇ ಕಾರಣ ಅಂತ ಭಾಳಷ್ಟು ಜನ ಜಡ್ಜ್ ಮಾಡ್ತಾರೆ. ಆದರೆ ಇವಳು ಮೊದಲು ತುಂಬ ಶೈ ನೇಚರ್ ಇದ್ದ ಹುಡುಗಿ ಆಗಿದ್ಲಂತೆ. ಜೊತೆಗೆ ಇದೇ ಸಿನಿಮಾದ ಆಶಿಕಿ ಸಿನಿಮಾದ ಕಿಸ್ಸಿಂಗ್ ಸೀನ್ಗಿಂತ ಭಯಾನಕವಾದ ಸೀನ್ಗಳ ಬಗ್ಗೆಯೂ ಕೂಡ ಮೊದಲು ಆರಂಭದಲ್ಲಿ ಒಪ್ಪಿಕೊಂಡು ಅದಾದ ನಂತರ ಯಾವುದೋ ಒಂದು ಚಿಕ್ಕ ತೊಡೆ ಸೀನ್ಗೆ ಸೆಟ್ಲಿಂದಲೇ ಎದ್ದು ಹೊರ ಹೋಗ್ಬಿಟ್ಟಿದ್ಲಂತೆ, ನಾನು ಹೀಗೆ ಮಾಡಲಿಕ್ಕೆ ಆಗೋದಿಲ್ಲ ಅಂತ. ಯಾಕೆಂದರೆ ಹೀರೋ ಆಕೆಯ ಒಂದು ತೊಡೆ ಮುಟ್ಟೋ ಸೀನ್ ಇತ್ತಂತೆ. ಆ ಒಂದು ವಿಷಯಕ್ಕೆ ನನಗೆ ಮುಜುಗರ ಆಗುತ್ತೆ ಅಂತ ಹೇಳಿ ಆ ಸೀನ್ನ ನಿರಾಕರಿಸಿ ಸೆಟ್ನಿಂದಲೇ ಎದ್ದು ಹೊರಟು ಹೋಗ್ಬಿಟ್ಟಿದ್ಲಂತೆ. ಅಲ್ಲಿಂದಲೇ ಆ ಸಿನಿಮಾ ಫ್ಲಾಪ್ ಆಯಿತು. ಜೊತೆಗೆ ಆ ಸಿನಿಮಾದಲ್ಲಿ ಇವಳು ಕೂಡ ಆ್ಯಕ್ಟ್ ಮಾಡೋ ಪರಿಸ್ಥಿತಿ ಬರಲಿಲ್ಲ. ಜೊತೆಗೆ ಆ ಸಿನಿಮಾದಲ್ಲಿ ಇವಳು ಹೀರೋಯಿನ್ ಆಗಿಯೂ ಕೂಡ ಅಭಿನಯಿಸಬೇಕಾದ ನಿರ್ಧಾರವನ್ನು ಮತ್ತೆ ನಿರ್ದೇಶಕರು ವಾಪಸ್ ತೆಗೆದುಕೊಂಡು ಬಿಟ್ಟರು. ಇದೆಲ್ಲವೂ ಕೂಡ ಆ ಸಿನಿಮಾದ ನಿರ್ದೇಶಕರು ಹಂಚಿಕೊಂಡಿರೋದು. ಹೆಚ್ಚಾಗಿ ಆಕೆಯ ಲೈಫ್ ಸ್ಟೈಲ್ ಹೇಗಿತ್ತು ಅಂತ ಹೇಳ್ಬಿಡ್ತೀನಿ, ಅದು ಕೂಡ ಅವರೇ ಹಂಚಿಕೊಂಡಿದ್ದಾರೆ. ಸಿನಿಮಾ ಅವಳನ್ನ ಕೇಳಿ ಅವಳಿಗೆ ಒಪ್ಪಿಸಿ, ಜೊತೆಗೆ ಅವಳು ಕೇಳಿದಂಥ ಕಾಸ್ಟ್ಯೂಮ್ಸ್ಗಳನ್ನೇ ಒಪ್ಪಿಕೊಂಡು, ಜೊತೆಗೆ ಪವಿತ್ರ ಗೌಡ ಎಷ್ಟು ಕಾಸ್ಟ್ಲಿಯೆಸ್ಟ್ ಆಗಿದ್ಲು ಅಂದರೆ ನನಗೆ ಬ್ರ್ಯಾಂಡೆಡ್ಡೇ ಬೇಕು ಅಂತ ಹೇಳಿ ಒಪ್ಪಿಸಿದ್ಲಂತೆ ಡೈರೆಕ್ಟ್ರಿಗೆ. ಓಕೆ, ನಿನಗೆ ಬ್ರ್ಯಾಂಡೆಡ್ ಕಾಸ್ಟ್ಯೂಮ್ಸ್ಗಳನ್ನೇ ಕೊಡ್ತೀವಿ ಅಂತ ಹೇಳಿ ಕಮರ್ಷಿಯಲ್ಗೆ ಕರ್ಕೊಂಡೋಗಿ ಅಲ್ಲಿ ಡ್ರೆಸ್ಗಳನ್ನು ಕೊಡಿಸಿದ್ದಂತಹ ಡೈರೆಕ್ಟರ್ ಅವಳ ಬಗ್ಗೆ ಅಥವಾ ಅವಳ ಆ್ಯಟಿಟ್ಯೂಡ್ ಬಗ್ಗೆ ಹೇಳೋಬೇಕಾದ್ರೆ ಇವಳು ಮುಂದೆ ಈ ರೀತಿಯಾಗಿ ದರ್ಶನ್ ಜೀವನವನ್ನೇ ಹಾಳು ಮಾಡಿಬಿಡ್ತಾಳೆ ಅಂತ ಯಾರೂ ಕೂಡ ಊಹಿಸಿರ್ಲಿಕ್ಕಿಲ್ಲ. ಯಾಕೆಂದರೆ ಅವಳು ಕಾರ್ನಿಂದ ಇಳಿದು ಬಂದ ರೀತಿ ಇದೆಯಲ್ಲ, ಕಮರ್ಷಿಯಲ್ನಲ್ಲಿ ಕಾಯ್ತಾ ಇದ್ದಾರೆ ಡೈರೆಕ್ಟರ್ ಇವಳಿಗೆ ಬ್ರಾಂಡೆಡ್ ಡ್ರೆಸ್ ಬೇಕು ಅಂತ ಹೇಳಿ ಕೊಡಿಸ್ಲಿಕ್ಕೆ. ಕಾರ್ನಿಂದ ಸ್ಟೈಲಾಗಿ ಇಳಿದು ಬರ್ತಾ ಇರೋದು ನೋಡಿದ್ರೆ ಇವಳು ಎಲ್ಲೋ ಬಾಲಿವುಡ್ಗೆ ಎಂಟ್ರಿ ಕೊಡ್ತಾಳೆ ಅಂತ ಊಹೆ ಮಾಡಿದ್ರಂತೆ. ಆದರೆ ಬರಬರ್ತಾ ಅವಳಿಗೆ ಸಿನಿಮಾದ ಮೇಲೆ ಇಲ್ಲದ ಡೆ ಡೆಡಿಕೇಶನ್, ಜೊತೆಗೆ ನಾನು ಸಿನಿಮಾ ರಂಗದಲ್ಲೇ ಬೆಳೀಲಿಕ್ಕೆ ಬಂದಿದ್ದೀನಿ ಅನ್ನೋ ಉತ್ಸಾಹ ಆಗಲಿ, ಹಂಬಲ ಆಗಲಿ ಯಾವುದೂ ಕೂಡ ಆ ನಟಿಗೆ ಇದ್ದೇ ಇಲ್ವಂತೆ. ಹಾಗಾಗಿ ಯಾವುದೋ ಒಂದು ಚಿಕ್ಕ ಸೀನ್ಗೆ ರಿಜೆಕ್ಟ್ ಮಾಡಿ ಆ ರೀತಿಯಾಗಿ ಎದ್ದು ಹೋಗಿಬಿಟ್ಲು ಅಂತ ಅದೇ ಡೈರೆಕ್ಟರ್ ಹಂಚಿಕೊಳ್ತಾರೆ. ಹೆಚ್ಚಾಗಿ ಈಗೆಲ್ಲ ನಾವೆಲ್ಲ ಅಂದುಕೊಳ್ತೀವಿ ಈ ಪವಿತ್ರ ಗೌಡ ಸಿಕ್ಕಾಪಟ್ಟೆ ಬೋಲ್ಡ್ ಅಂತ. ಆದರೆ ಆ ಬೋಲ್ಡ್ ಇದ್ದಂಥ ಹುಡುಗಿಯೇ ಆ ಒಂದು ಸೀನ್ಗೆ ನಿರಾಕರಿಸಿ ಎದ್ದು ಹೋಗಿಬಿಟ್ಟಿದ್ಲು. ಈಗಿರೋ ಬೋಲ್ಡ್ನೆಸ್ಗೆ ನಾನಿಟ್ಟಂಥ ಸೀನ್ ಯಾವುದು ಲೆಕ್ಕಕ್ಕಿಲ್ಲ ಅಂತ ಅದೇ ಡೈರೆಕ್ಟರ್ ಹಂಚಿಕೊಳ್ತಾರೆ. ಜೊತೆಗೆ ಯಾರ ಸಂಪರ್ಕಕ್ಕೆ ಬಂದ್ಲೋ ಅಥವಾ ಯಾರ ಸಹವಾಸಕ್ಕೆ ಬಿದ್ಲೋ ಗೊತ್ತಿಲ್ಲ, ಅವಳ ಲೈಫ್ ಸ್ಟೈಲೇ ಚೇಂಜ್ ಆಗಿಬಿಡ್ತು, ಅವಳ ಗ್ಲಾಮರೇ ಬದಲಾಗ್ಬಿಡ್ತು, ಅವಳ ಕಾಸ್ಟ್ಯೂಮ್ಸೇ ಬದಲಾಗ್ಬಿಡ್ತು, ಮುಂದೆ ಅವಳು ಬೆಳೆದ ರೀತಿಯೇ ಎಲ್ಲರಿಗೂ ಕೂಡ ಅಚ್ಚರಿ ಅನಿಸ್ಬಿಡ್ತು ಅಂತ ಅದೇ ಡೈರೆಕ್ಟರ್ ಹಂಚಿಕೊಳ್ಳೋದು. ಹೆಚ್ಚಾಗಿ ಇನ್ನೊಂದು ಅಪ್ಡೇಟ್ಸ್ ಬಗ್ಗೆ ನಾನು ಹೇಳಲೇಬೇಕು. ಇದೆಲ್ಲವೂ ಅವಳ ಸಿನಿಮಾ ರಂಗದ ಮೊದಲ ಹಾದಿಯ ಪಯಣ. ಆದರೆ ಈಗ ದರ್ಶನ್ ಮತ್ತು ಪವಿತ್ರ ಗೌಡಗೆ ಸಂಬಂಧಿಸಿದ ಮತ್ತೊಂದು ಸ್ಫೋಟಕ ಸುದ್ದಿಯನ್ನು ನಾನು ಹಂಚಿಕೊಳ್ಳಲೇಬೇಕು.
ನಟಿ ಪವಿತ್ರ ಗೌಡ ದರ್ಶನ್ ಮೇಲೆ ಮುನ್ಸಿಕೊಂಡಿದ್ಲು ಅನ್ನೋದು ತಿಳಿದು ಬರ್ತಾ ಇದೆ ಈ ಕೊಲೆ ಆಗೋದಕ್ಕೂ ಮುಂಚೆ. ಯಾಕೆ ಅಂದರೆ ನಿಮ್ಗೆಲ್ರಿಗೂ ಕೂಡ ಅದಕ್ಕೆ ಕಾರಣವೂ ಕೂಡ ಇದೆ. ಮೇ ತಿಂಗಳು ಹತ್ತೊಂಬತ್ತನೇ ತಾರೀಕು ದುಬೈನಲ್ಲಿ ವಿಜಯಲಕ್ಷ್ಮಿ ಜೊತೆ ನಟ ದರ್ಶನ್ ಮದುವೆಯ ವಾರ್ಷಿಕೋತ್ಸವವನ್ನು ಆಚರಿಸಿಕೊಳ್ತಾರೆ. ವೆಡ್ಡಿಂಗ್ ಆ್ಯನಿವರ್ಸರಿ ಫೋಟೋ ವಿಡಿಯೋವನ್ನು ವಿಜಯಲಕ್ಷ್ಮಿ ತನ್ನ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಕೂಡ ಮಾಡಿಕೊಳ್ತಾರೆ. ಆದರೆ ಇದನ್ನು ನೋಡಿದ ಪವಿತ್ರ ಗೌಡ ದರ್ಶನ್ ವಿರುದ್ಧ ಸಿಟ್ಟಾಗ್ಬಿಟ್ಟಿದ್ಲಂತೆ. ಜೊತೆಗೆ ನನಗೊಂದು ಕಾರ್ ಬೇಕು ಅಂತ ದುಬಾರಿ ಕಾರನ್ನು ಕೇಳಿದ್ಲಂತೆ. ಈ ಮುಂಚೆಯೂ ಕೂಡ ಕಾರನ್ನು ಕೊಡಿಸಿದಂಥ ದರ್ಶನ್ ಮತ್ತೊಂದು ಕಾರ್ಗೆ ಕೇಳಿದಾಗ ಸದ್ಯ ಬೇಡ ಅಂತ ನಿರಾಕರಿಸಿದ್ಬಿಟ್ಟಿದ್ರಂತೆ. ಯಾವಾಗ ದುಬೈನಲ್ಲಿ ಈ ಒಂದು ಮದುವೆಯ ಆನಿವರ್ಸರಿಯ ವಿಡಿಯೋವನ್ನು ನೋಡಿಕೊಂಡು ಹುರ್ಕೊಂಡ್ಬಿಟ್ಲಲ್ಲ ಪವಿತ್ರ ಗೌಡ, ಕರ್ಮ ರಿಟರ್ನ್ಸ್ ಅನ್ನೋ ಹೇಳಿಕೆಯನ್ನು ಪೋಸ್ಟ್ ಮಾಡಿಬಿಟ್ಟಿದ್ಲು ಸೋಷಿಯಲ್ ಮೀಡಿಯಾದಲ್ಲಿ. ಅದಾದ ನಂತರ ಇದೇ ದರ್ಶನ್ ಜೊತೆ ಮುನಿಸ್ಕೊಂಡು ವಾರಗಟ್ಟಲೆ ಮಾತು ಬಿಟ್ಟಿದ್ಲಂತೆ. ಅದಾದಮೇಲೆ ದರ್ಶನ್ಗೆ ಬೇರೆ ಹಾದಿಯೇ ಇರಲಿಲ್ಲ, ಬೇರೆ ದಾರಿಯೇ ಇರಲಿಲ್ಲ. ಇವಳ ಜೊತೆ ಏನಾದರೂ ಮಾಡಿ ಇಂಪ್ರೆಸ್ ಮಾಡಲಿಕ್ಕೆ, ಕಾಂಪ್ರಮೈಸ್ ಮಾಡಲಿಕ್ಕೆ, ಜೊತೆಗೆ ಇವಳ ಜೊತೆ ಮತ್ತೆ ಸ್ನೇಹವನ್ನು ಬೆಳೆಸಲಿಕ್ಕೆ ಅಸ್ತ್ರವಾಗಿ ಬಳಸ್ಕೊಂಡಿದ್ದು ಇದೇ ಪವಿತ್ರ ಗೌಡಳಿಗೆ ಸೋಷಿಯಲ್ ಮೀಡಿಯಾದಲ್ಲಿ ಮೆಸೇಜ್ ಮಾಡ್ತಿದ್ದಂಥ, ಅಶ್ಲೀಲ ಮೆಸೇಜ್ ಮಾಡ್ತಿದ್ದಂಥ ರೇಣುಕಾ ಸ್ವಾಮಿಯನ್ನು. ರೇಣುಕಾ ಸ್ವಾಮಿಯನ್ನು ಪವನ್ ಮುಖಾಂತರ ಹೇಗಾದರೂ ಮಾಡಿ ಕರೆಸ್ಕೊಂಡು ಇವಳ ಮುಂದೆ ಆತನ ದರ್ಶನವನ್ನು ಮಾಡಿಸಿ, ನಿನ್ನ ಮೇಲಿರೋ ಪ್ರೀತಿ ನೋಡು, ನಿನಗೆ ಇಲ್ಲಿಯವರೆಗೂ ಕೆಟ್ಟ ಕಮೆಂಟ್ಸ್ಗಳನ್ನು ಮಾಡ್ತಾ ಇದ್ನಲ್ಲ ಅವನನ್ನು ಎತ್ತಾಕೊಂಡು ಬಂದಿದ್ದೀನಿ ನೋಡು ಅಂತ ಇಂಪ್ರೆಸ್ ಮಾಡಲಿಕ್ಕೆ ಹೊರಟಿದ್ರಂತೆ ದರ್ಶನ್. ಹಾಗಾಗಿಯೇ ದರ್ಶನ್ಗೆ ಸರ್ಪ್ರೈಸ್ ಕೊಡಲಿಕ್ಕೆ ಅವತ್ತಿನ ರಾತ್ರಿ ಏಳುವರೆಗೆ ಕಾರ್ನಲ್ಲಿ ಮತ್ತೆ ಪವಿತ್ರ ಗೌಡಳನ್ನು ಶೆಡ್ಗೆ ಕರೆಸಿದ್ದು. ಇದೆಲ್ಲ ಅವಾಂತರಗಳು ಕೂಡ ಕೇವಲ ಕೇವಲ ಪವಿತ್ರ ಗೌಡ ಮುನ್ಸಿಕೊಂಡಿದ್ದಕ್ಕೆ ಆಗೋಗ್ಬಿಟ್ಟಿದೆ. ಎಂತಹ ವಿಚಿತ್ರ, ಎಂತಹ ವಿಸ್ಮಯ ಹೆಣ್ಣು ಅಂತ. ಅದಕ್ಕೆ ಆರಂಭದಲ್ಲಿ ನಾನು ಎಲ್ಲರೂ ಕೂಡ ಅದನ್ನು ಒಪ್ಕೊಳ್ಬೇಕಾಗತ್ತೆ. ಹೆಣ್ಣಿಂದಲೇ ನಾಕ, ಹೆಣ್ಣಿಂದಲೇ ನರಕ ಅನ್ನೋ ಮಾತನ್ನು. ಒಬ್ಬ ಹೆಣ್ಣಿಂದಲೇ ಎಂತೆಂತಹ ದೊಡ್ಡ ದುರಂತಗಳು ನಡೆದು ಹೋಗಿದೆ. ರಾಮಾಯಣ ಮಹಾಭಾರತವಂತಹ ದೊಡ್ಡ ದೊಡ್ಡ ಮಹಾಕಾವ್ಯಗಳನ್ನೇ ಬರೆಯಲಾಗಿದೆ ಕೇವಲ ಹೆಣ್ಣಿಗೋಸ್ಕರ. ದರ್ಶನ್ ಕೂಡ ಒಬ್ಬ ಹೆಣ್ಣಿಗೋಸ್ಕರ ಈ ರೀತಿಯಾದಂಥ ದುಷ್ಕೃತ್ಯಕ್ಕೆ ಮುಂದಾಗ್ಬಿಟ್ರ ಅನ್ನೋದು ಮತ್ತೊಮ್ಮೆ ನಾವೆಲ್ಲರೂ ಕೂಡ ಆಲೋಚಿಸಬೇಕಾದ ಸಂಗತಿ. ಏನೇ ಇರಲಿ, ಒಬ್ಬ ಗಂಡನ್ನು ತಿದ್ದೋಳು ಅವಳೆ, ಒಬ್ಬ ಗಂಡನ್ನು ಹಾಳು ಮಾಡೋಳು ಅವಳೆ. ಆದರೆ ಅವಳು ಯೋಚನೆ ಮಾಡಿದರೆ ಅರೆಕ್ಷಣ ಇಂತಹ ದೊಡ್ಡ ಕೃತ್ಯ ನಡೀತಾ ಇರಲಿಲ್ಲ ಅನ್ನೋದನ್ನ ನಾವೆಲ್ಲರೂ ಕೂಡ ಒಪ್ಪಿಕೊಳ್ಳಬೇಕಾದ ಸಂಗತಿ. ಇದೇ ರೀತಿಯಾದಂಥ ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದಗಳು.